ಇದು ಮಗು ಹುಟ್ಟಿದ ಐದು ತಿಂಗಳ ನಂತರ ಕೊಡುವಂತಹ Manni, ಇದು ಆರು ತಿಂಗಳ ನಂತರ, ಇದು ಒಂದು ವರ್ಷದ ನಂತರ. ಸೊ ಮೂರು ರೀತಿಯಾದಂತಹ ಒಂದು ಆಹಾರ ವಸ್ತುವನ್ನ ಮಗುವಿಗೋಸ್ಕರ ಇವರು ಮಾಡಿದ್ದಾರೆ. ಅದು ಕೂಡ ಸಾಂಪ್ರದಾಯಿಕ ಶೈಲಿಯ ತಿನಿಸಿದು.
ಹೌದು
ನಮ್ಮ ಅಜ್ಜಿ ಅಥವಾ ಅಮ್ಮ ಇದನ್ನ ಮಾಡ್ತಾ ಇದ್ರು, ಬಟ್ ಈಗ ಅದನ್ನ ತಯಾರಿಸುವವರಿಲ್ಲ, ತಯಾರಿಸಿ ಅದನ್ನ ಒಣಗಿಸುವವರಿಲ್ಲ, ಒಣಗಿಸ್ಲಿಕ್ಕೆ ಜಾಗ ಇಲ್ಲ, ಫ್ಲಾಟ್ ಅಲ್ಲಿ ಇದ್ದೀವಿ, ನಗರದಲ್ಲಿದ್ದೀವಿ.
ಹೌದು.
ಸೊ ಆ ಹೊತ್ತಲ್ಲಿ ನಮ್ಮ ಮುಂದೆ ಕಾಣ್ತಾ ಇರೋದು ಅಮಾಮ್ ಅಂತ. ಕೊಂಕಣಿಯಲ್ಲಿ ನಾವು ಅಮ್ ಅಂತ ಹೇಳ್ಕೊಂಡು ಅಮ್ ಕರಿ ಅಮಾಮ್ ಕರಿ ಅಂತ ಹೇಳ್ಕೊಂಡು ನಾವು ಮಗುವಿನ ಬಾಯಿಗಿಡ್ತೀವಿ.
ಆ
ಅದೇ ಹೆಸರನ್ನು ಮುದ್ದಾಗಿ ಈ ಪ್ರಾಡಕ್ಟ್ಗೆ ಇಟ್ಟಿದ್ದಾರೆ. ಸೊ ಈ ಪ್ರಾಡಕ್ಟಿನ ಲಾಭವನ್ನ ನೀವೆಲ್ಲರೂ ಪಡ್ಕೋಬಹುದು.
ಹೇಗೆ ಒಂದು ಸಣ್ಣ ಒಂದು ಗಿಡಕ್ಕೆ ಕಂಪೋಸ್ಟ್ ಅಥವಾ ಏನು ಫರ್ಟಿಲೈಸರ್ ಜಾಸ್ತಿ ಹಾಕಿದರೆ ಅದು ಗಿಡ ಸಾಯ್ತದೆ, ಹಾಗೇನೆ ಮಗುವಿನ ಜೀರ್ಣಕ್ಕೆ ಬೇಕಾಗಿರುವಂಥ ಹಸ್ಕ್ ಫ್ರೀ. ಯಾಕೆಂದರೆ ಅವರ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ಗ್ರೋ ಆಗಿರುವುದಿಲ್ಲ. ಆವಾಗ ಏನು ಮಾಡಬೇಕು ನಾವು? ಹಸ್ಕ್ ಫ್ರೀ ಅಂದರೆ ರಾಗಿಯಿಂದ ಹಸ್ಕನ್ನು ಅಥವಾ ಅದರ ಸಿಪ್ಪೆಯನ್ನು ಹೇಗೆ ತೆಗೆಯುವುದು? ಮೊದಲಿನ ಕಾಲದಲ್ಲಿ ಎಲ್ರಿಗೂ ಗೊತ್ತಿದ್ದದ್ದೇ. ಅದನ್ನು ಕಡಿದು ಅದನ್ನು ಸೋಸಿ ಆಮೇಲೆ ನಾವು ಆ ಸಿಪ್ಪೆಯನ್ನು ಬೇರ್ಪಡಿಸಿ ಆ ಹಾಲನ್ನು ಗಟ್ಟಿ ಮಾಡಿ ವಿಲ್ಲೆ ಮಾಡೋದು. ಆ ಗೋಮಾತೆಗೆ ಹೇಗೆ ನಾವು ಆರ್ಗ್ಯಾನಿಕ್ ಆಗಿ ನಾವು ಹುಲ್ಲನ್ನು ಹೇಗೆ ತಿನ್ನಿಸ್ತೇವೆಯೋ ಹಾಗೆಯೇ ಎಳೆ ಮಗುವಿಗೂ ಅಷ್ಟೇ ನಾವು ಆದಷ್ಟು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಮ್ಮ ಹಿರಿಯವರ ಅಜ್ಜಿ ಮುತ್ತಜ್ಜಿಯವರು ಹೇಗೆ ತಯಾರಿಸ್ಕೊಂಡು ಬಂದಿದ್ದಾರೋ ಅದನ್ನೇ ನಾನು ತಯಾರಿಸಿ ಅವರಿಗೆ ಕೊಡ್ತಾ ಇದ್ದೇನೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕುಕ್ಕೆಹಳ್ಳಿಯಲ್ಲಿದ್ದೇನೆ. ಕುಕ್ಕೆಹಳ್ಳಿಯ Janani Farm ಒಳಗಿದ್ದೇನೆ. ಸೊ ಈ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಈ ಗೋವಿನ ವಿವಿಧ ಉತ್ಪನ್ನಗಳನ್ನ ನೀವು ನೋಡಿದ್ರಿ, ಗೋವುಗಳನ್ನ ನೋಡಿದ್ವಿ, ಆ ದಂಪತಿಗಳ ಜೊತೆ ಮಾತಾಡಿದ್ವಿ. ಈಗ ಇವರು ಹೊಸತಾಗಿ ಒಂದು ತಂದಿರುವಂತಹ ಅಮಾಮ್ ಅಂತ, ಆಮಾಮ್ ಅಂತ, ಇದು ಮಕ್ಕಳಿಗೆ ಬೇಕಾದಂತಹ ಆಹಾರ. ಸೊ ಇದನ್ನ ಈಗ ಇವರು ತಯಾರಿಸ್ತಾ ಇದ್ದಾರೆ. ಇದು ಏನು, ಸೊ ಯಾರಿಗೆ, ಇದರ ಉಪಯೋಗ ಏನು, ಸೊ ಎಷ್ಟು ವೆರೈಟಿಯಲ್ಲಿ ಬರ್ತಾ ಇದೆ, ಇದು ನಾವು ಹೇಗೆ ತಕೋಬಹುದು, ತಯಾರಿಸಿದವರ ಜೊತೆಗೆ ಮಾತಾಡೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ,
ಮೇಡಮ್, ನಿಮ್ಮ ಹೆಸರು?
ನಾನು ಜ್ಯೋತಿ ಪೈ ಅಂತ.
ಹಾ
ಅದೇ ನಮ್ಮ ಗೋಶಾಲೆಯನ್ನು ನೀವು ಈ ಮೊದಲು ವಿಡಿಯೋದಲ್ಲಿ ತೋರಿಸಿದ್ದೀರಿ. ಅದೇ ಥರ ಆ ಗೋಮಾತೆಯ ಸೇವೆಯು ಅದು ಒಂದು ದೇವಿಯ ಒಂದು ಸೇವೆ, ದೇವರೇ ಅದು. ಹಾಗೆ ಮಕ್ಕಳು ಅವರು ಒಂದು ಶಕ್ತಿ, ದೇವರೇ ಎಳೆ ಮಗು. ಆ ಗೋಮಾತೆಗೆ ಹೇಗೆ ನಾವು ನಮ್ಮದೇ ಆದ ಆರ್ಗ್ಯಾನಿಕ್ ಆಗಿ ನಾವು ಹುಲ್ಲನ್ನು ಹೇಗೆ ತಿನ್ನಿಸ್ತೇವೆಯೋ ಹಾಗೆಯೇ ಎಳೆ ಮಗುವಿಗೂ ಅಷ್ಟೇ ನಾವು ಆದಷ್ಟು ಹೆಲ್ದಿ ಆದಂಥ ನಮ್ಮ ಹಿಂದಿನವರು ಅಂದರೆ ನಮ್ಮ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನಮ್ಮ ಹಿರಿಯವರ ಅಜ್ಜಿ ಮುತ್ತಜ್ಜಿಯವರು ಹೇಗೆ ತಯಾರಿಸ್ಕೊಂಡು ಬಂದಿದ್ದಾರೋ ಅದನ್ನೇ ನಾನು ತಯಾರಿಸಿ ಅವರಿಗೆ ಕೊಡ್ತಾ ಇದ್ದೇನೆ. ಇಲ್ಲಿ ಇದು ನೋಡಿ, ಇದು Manni ಅಂತ ಹಿರಿಯವರಿಗೆಲ್ಲ ಗೊತ್ತಿದೆ ಇದು ಏನು ಅಂತ. ಈಗಿನ ತಾಯಂದರಿಗೆ ಮಾತ್ರ ಇದರ ಪರಿಚಯ ಇರಲಿಕ್ಕಿಲ್ಲ. ಈ ಪೇಟೆ ಸೈಡಲ್ಲಿ, ಹಳ್ಳಿಯಲ್ಲಿ ಈ ಇಂದಿಗೂ ಇದನ್ನೇ ಮಾಡಿ ಕೊಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ರಾಗಿ ಮತ್ತು ಜೋಳ ಗೋಧಿಯಿಂದ ಮಾಡಿರುವಂಥದ್ದು. ಇದಕ್ಕೆ ಜೀರ್ಣಕ್ಕೆ ನಾನು ಚಕ್ಕೆ ಲವಂಗವನ್ನು ಕಡಿಮೆ ಪ್ರಮಾಣದಲ್ಲಿ ಎಷ್ಟು ಮಗುವಿಗೆ ಬೇಕೋ ಅಷ್ಟೇ ನಾನು ಹಾಕಿ ಇದು ಮಾಡಿದ್ದೇನೆ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ದೂರ ಹೋಗಲಿಕ್ಕೆ ಓಮಕಾಳು ಅದನ್ನು ಯೂಸ್ ಮಾಡಿ ಈ ಮಣ್ಣಿ ಬಿಲ್ಲೆಯನ್ನು ನಾನು ಮಾಡ್ತಾ ಇದ್ದೇನೆ. ಹಿಂದಿನ ಕಾಲದಲ್ಲಿ ಬರೀ ರಾಗಿ ಮಾತ್ರ ಗೋಧಿ ಮಾತ್ರ ಹಾಕ್ತಾ ಇದ್ರು. ನಾನು ಇದಕ್ಕೆ ಜೋಳ ಹಾಕ್ತಾ ಇದ್ದೇನೆ, ಯಾಕೆಂದರೆ ಅದರಲ್ಲೂ ಕ್ಯಾಲ್ಶಿಯಮ್ ಜಾಸ್ತಿ ಇದೆ ಅಂತ. ಮತ್ತು ಇದೆಲ್ಲ ಈಗ ಮ್ಯಾನ್ಯುವಲ್ ಮಾಡ್ತಾ ಇದ್ದೇವೆ, ಇನ್ನು ನಾವು ಮಿಷಿನರಿಯನ್ನು ನಾವು ಖರೀದಿಸ್ತಾ ಇದ್ದೇವೆ, ಅದರಲ್ಲಿ ನಾವು ಇದು ಮಾಡಿಕೊಡ್ತಾ ಇದ್ದೇವೆ.
ಓಕೆ, ಅದಾದ್ಮೇಲೆ ಒಂದೇ ರೀತಿ ಇದು ಮಾಡ್ತಾ ಇರೋದು ಅಥವಾ ಉಳಿದದ್ದು ಏನು ಎರಡು?
ಇಲ್ಲ, ಉಳಿದದ್ದು ಇದೆ. ಇದು ಯಾಕೆ ಕೊಡಬೇಕು ಅಂತ ನಾನು ಒಂದು ವಿಷಯ ಹೇಳ್ತೇನೆ. ಈಗ ಹೆಚ್ಚಾಗಿ ಈಗ ಮಾರ್ಕೆಟ್ಗಳಲ್ಲಿ ಸಿಗುವಂಥದ್ದು ಪ್ರಿಸರ್ವೇಟಿವ್ ಆಗಿರ್ತದೆ, ಅಥವಾ ಶುಗರ್ ಹಾಕಿರ್ತಾರೆ ಅದಕ್ಕೆ, ಅಥವಾ ಬರೀ ಗೋಧಿಯ ಹಸ್ಕಿಂದ ಮಾಡ್ತಾರೆ. ಆ್ಯಕ್ಚುಲಿ ಹಸ್ಕ್ ಫ್ರೀ ಇದು. ನೀವು ಹೇಗೆ ಹೇಳ್ತೀರಿ ಹೇಳಿದರೆ, ನಾನು ಪ್ರತಿಯೊಬ್ಬರಿಗೆ ಕೇಳೋದು, ಹಸ್ಕನ್ನು ಹೇಗೆ ತೆಗಿತೀರಿ? ಈಗ ರೋಸ್ಟ್ ಮಾಡಿ ಕೊಡ್ತೇನೆ ಹೇಳ್ತಾರೆ, ಆ ದಾಲು ಈ ದಾಲು. ಆ್ಯಕ್ಚುಲಿ ಅಷ್ಟು ಹೆವಿ ಫುಡ್ಡನ್ನು ಕೊಡಬಾರ್ದು. ಹೇಗೆ ಒಂದು ಸಣ್ಣ ಒಂದು ಗಿಡಕ್ಕೆ ಕಂಪೋಸ್ಟ್ ಅಥವಾ ಏನು ಫರ್ಟಿಲೈಸರ್ ಜಾಸ್ತಿ ಹಾಕಿದರೆ ಅದು ಗಿಡ ಸಾಯ್ತದೆ, ಹಾಗೇನೆ ಮಗುವಿನ ಜೀರ್ಣಕ್ಕೆ ಬೇಕಾಗಿರುವಂಥ ಹಸ್ಕ್ ಫ್ರೀ. ಯಾಕೆಂದರೆ ಅವರ ಡೈಜೆಸ್ಟಿವ್ ಸಿಸ್ಟಮ್ ಇನ್ನೂ ಗ್ರೋ ಆಗಿರುವುದಿಲ್ಲ. ಆವಾಗ ಏನು ಮಾಡಬೇಕು ನಾವು? ಹಸ್ಕ್ ಫ್ರೀ ಅಂದರೆ ರಾಗಿಯಿಂದ ಹಸ್ಕನ್ನು ಅಥವಾ ಅದರ ಸಿಪ್ಪೆಯನ್ನು ಹೇಗೆ ತೆಗೆಯುವುದು? ಮೊದಲಿನ ಕಾಲದಲ್ಲಿ ಎಲ್ರಿಗೂ ಗೊತ್ತಿದ್ದದ್ದೇ. ಅದನ್ನು ಕಡ್ದು ಅದನ್ನು ಸೋಸಿ ಆಮೇಲೆ ನಾವು ಆ ಸಿಪ್ಪೆಯನ್ನು ಬೇರ್ಪಡಿಸಿ ಆ ಹಾಲನ್ನು ಗಟ್ಟಿ ಮಾಡಿ ವಿಲ್ಲೆ ಮಾಡಿರುವಂಥದ್ದು. ಈಗ ಇದು ಕೆಲಸ ತುಂಬ ಕಷ್ಟ ಹೇಳಿ ಜನ ರೆಡಿಮೇಡ್ ಮಾರ್ಕೆಟಲ್ಲಿ ಸಿಗುವಂಥ ರೆಡಿಮೇಡ್ ಫುಡ್ಡಿಗೆ ಅವರು ಮೊರೆ ಹೋಗಿದ್ದಾರೆ, ಹಾಗೆ ಹೇಳ್ಬೋದು. ಅದಕ್ಕೆ ನಾನು ಈ ಟ್ರೆಡಿಷನಲ್ ಈ ಏನು ಬಿಲ್ಲೆ ಇದೆ ಅದನ್ನು ನಾನು ಮಾಡಿಕೊಡ್ತೇನೆ. ಆದರೆ ತಾಯಿ ಮಾತ್ರ ಒಂದು ಎರಡು ನಿಮಿಷದ ಎಫರ್ಟ್ ತಗೊಳ್ಳೇಬೇಕು. ಆ ಮಾರ್ಕೆಟಲ್ಲಿ ಸಿಗುವಂಥದ್ದು ಬರೀ ಬಿಸಿನೀರಿಗೆ ಹಾಕಿ ಕಲಸಿ ಎಲ್ಲಿಯೂ ದಾರಿಯಲ್ಲಿ ಹಾಕಿ ಕೊಡ್ತಾರೆ, ಅದು ಅಷ್ಟೇ ಅದು ಹಾಳು ಇದೆ. ಆದರೆ ಇದನ್ನು ಎರಡು ನಿಮಿಷದ ಒಂದು ಪುರ್ಸತ್ತು ತಾಯಿ ಮಾಡಲೇಬೇಕಾಗ್ತದೆ. ಯಾಕೆ ಹೇಳಿದರೆ ಇದು ಈ ಬಿಲ್ಲೆಯನ್ನು ಒಂದು ನಿಮಿಷ ತಣ್ಣೀರಲ್ಲಿ ಒಂದು ಸ್ವಲ್ಪ ನೆನೆಸಿಟ್ಟು ಆಗ ಅದು ಮೆಲ್ಟ್ ಆಗ್ತದೆ. ಆಮೇಲೆ ಅದಕ್ಕೆ ಬೇಕಾದಷ್ಟು ಹಾಲು ಅಥವಾ ಬರೀ ನೀರಲ್ಲೂ ಸಹ ಹಾಕಿ, ಬೇಕಿದ್ರೆ ಕಲ್ಸಕ್ಕರೆ ಹಾಕಿ, ಬೆಲ್ಲ ಹಾಕಿ, ಬೇಕಿದ್ರೆ ಮಗುವಿಗೆ ಟೇಸ್ಟಿನ ಅಗತ್ಯ ಇರುವುದಿಲ್ಲ, ಆದರೆ ಒಂದು ಚಿಟಿಕೆ ಅಥವಾ ಉಪ್ಪು ಏನಾದರೂ ಹಾಕಿ ಒಂದೆರಡು ಬಿಲ್ಲೆ, ಒಂದು ಬಿಲ್ಲಿಂದ ಸ್ಟಾರ್ಟ್ ಮಾಡಬೇಕು ಐದು ತಿಂಗಳಲ್ಲಿ. ಅಂದರೆ ಹಾಲು ಕುಡಿದು ಬೆಳೆಯುವ ಮಗುವನ್ನು ಅದಕ್ಕೆ ಫಸ್ಟಿಗೆ ಒಂದು ಬಿಲ್ಲೆಯಿಂದ ಸ್ಟಾರ್ಟ್ ಮಾಡಬೇಕು ಒಂದು ವಾರ. ಆ ನಂತರ ಯಾವುದು ತಿಕ್ನೆಸ್ ಇದೆ ನೋಡಿ, ಮಣ್ಣಿಯ ತಿಕ್ನೆಸ್ಸಿಗೆ ಬರುವಷ್ಟು ಒಂದೆರಡು ನಿಮಿಷ ಕುದಿಸ್ಬೇಕು. ಆಮೇಲೆ ಮಗುವಿಗೆ ತಿನ್ನಿಸುವಂಥದ್ದು ಇದು. ಆಮೇಲೆ ಇದು ಇದೆ, ಇದು ಬೂದು ಬಾಳೆ. ಇದನ್ನು ಹಿಂದಿನ ಕಾಲದಲ್ಲಿ ಕೊಡ್ತಾ ಇದ್ರು. ಬಾಳೆಯಲ್ಲಿ ಹಲವು ಇದೆ, ಹಲವು ವೆರೈಟಿದ್ದು, ನೇಂದ್ರ, ಕದಳಿ, ಮೈಸೂರು ಹೇಳಿ ತುಂಬ ವೆರೈಟಿದ್ದು ಬಾಳೆ ಇದೆ. ಆದರೆ ಮಗುವಿಗೆ ಹೇಳಿ ಹಿಂದಿನ ಕಾಲದಲ್ಲಿ ಕೊಡ್ತಾ ಇದ್ದದ್ದು ಬೂದು ಬಾಳೆ. ಇದು ಯಾಕೆ ಬೂದು ಬಾಳೆನೇ ಸ್ಪೆಷಲಿ ನಾವು ಇದ್ರದ್ದೇ ಮಣ್ಣಿ ಮಾಡಿ ಕೊಡಬೇಕು ಹೇಳಿದರೆ, ಎಲ್ಲ ಬಾಳೆಯಲ್ಲಿ ನಿಮಗೆ ಕಫ ಬರ್ತದೆ, ನೀವು ಕೇಳಿರ್ಬೋದು ಆ ಕದಳಿಯಲ್ಲಿ ಅದು ಕಫ ಇರ್ತದೆ ಮೇಡಮ್, ನಮಗೆ ಅದು ಮಗುವಿಗೆ ಬೇಡ ಅಂತ. ಆದರೆ ನಾನು ಇದನ್ನು ಹೇಳ್ತಾ ಇದ್ದೇನೆ, ಬೂದು ಬಾಳೆ ಕಫ ಹೋಗುತ್ತೆ. ಹೇಗೆ ಅಂದರೆ ಮೋಷನ್ ಮುಖಾಂತರ. ಮೊದಲಿನ ಕಾಲದಲ್ಲಿ ಕಫ ಇದೆಲ್ಲ ಆದರೆ ಡಾಕ್ಟ್ರ್ ಹತ್ರ ಓಡ್ತಾ ಇರಲಿಲ್ಲ. ಯಾಕೆಂದರೆ ಹಿರಿಯವರು ಇರ್ತಿದ್ರು, ಅವ್ರ ಫುಡ್ಡಲ್ಲೇ ಅವರಿಗೆ ಮೆಡಿಸಿನ್ ಟೈಪಲ್ಲಿ ಅವರಿಗೆ ಸಿಗ್ತಾ ಇತ್ತು ಮಗುವಿಗೆ. ಅದೇ ಹೇಗೆ ಬೂದು ಬಾಳೆದು ಕೊಡ್ತಾ ಇದ್ರು, ಇದು ಕಫದಲ್ಲಿ ಹೋಗ್ತಾ ಇತ್ತು. ಅದರ ಜೊತೆಗೆ ಬರೇ ಕಫ ಮಾತ್ರ ಹೋಗುವಂಥದ್ದಲ್ಲ, ಇದು ಬ್ರೈನ್ ಡೆವಲಪ್ಮೆಂಟಿಗೆ ತುಂಬ ಇಂಪಾರ್ಟೆಂಟ್. ಮತ್ತು ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ ಇದರಲ್ಲಿ. ಹಾಗೆ ಇದನ್ನು ಒಂದು ಹೊತ್ತು ಕೊಡ್ಬೋದು, ಮಣ್ಣಿಯನ್ನು ಒಂದು ಹೊತ್ತು ಕೊಡ್ಬೋದು. ಇಲ್ಲ ಮಣ್ಣಿಯ ಜೊತೆ ಒಂದು ಸ್ಪೂನ್ ಇದು ಹಾಕಿ ಇದನ್ನು ಐದು ವರ್ಷ ತನಕ ಕೊಡ್ಬೋದು. ಇವನ್ ಗಟ್ಟಿ ಬೇಡ, ಲಿಕ್ವಿಡ್ ಟೈಪಲ್ಲಿ ಕುಡಿಲಿಕ್ಕೂ ಆ ಥರ ಮಾಡಿಯೂ ಕೊಡ್ಬೋದು ಬೂದುಬಾಳೆ. ಇದು ಮಗುವಿಗೆ. ಇದು ಒಂದು ವರ್ಷದ ನಂತರದವರಿಗೆ. ಕೆಲವರು ಕೇಳ್ತಾರೆ ಪ್ರೋಟೀನ್ ಬೇಕು ಅಂದರೆ ಅವರಿಗೆ ಬೆಳಿ ಬೆಳೆದ ಹಾಗೆ ಎಲ್ಲವೂ ಬೇಕಾಗ್ತದೆ, ಫೈಬರೂ ಬೇಕಾಗ್ತದೆ ಜೀರ್ಣಕ್ಕೆ. ಆವಾಗ ಏನ ಇದು ಒಂದು ವರ್ಷದಿಂದ ಯಾವುದೇ ಹಿರಿಯರು ಸಮೇತ ಒಂದು ಸರ್ಟನ್ ಏಜ್ ಆದ ನಂತರ ಹಿರಿಯವರಿಗೂ ಅಷ್ಟೇ ಜೀರ್ಣ ಆಗೋದಿಲ್ಲ. ಹೇಳ್ತಾರೆ ಸಂಜೆ ಹೊತ್ತಿನಿಂದ ಲೈಟ್ ಫುಡ್ ತಿನ್ನಬೇಕು ಅಥವಾ ಜೀರ್ಣ ಆಗುವಂಥದ್ದನ್ನು ತಗೊಳ್ಬೇಕು. ಹಾಗೆ ಹೇಳಿದರೆ ಬಾಡಿಗೆ ಪ್ರೋಟೀನ್ ಬೇಕು, ಕ್ಯಾಲ್ಶಿಯಂ ಬೇಕು, ಎಲ್ಲ ಬೇಕು. ಆದ ಕಾರಣ ಇದು ನಿಮಗೆ ನವಧಾನ್ಯವನ್ನು ಮೊಳಕೆ ಬರಿಸಿ ಮಾಡಿರುವಂಥದ್ದು. ಇದು ನಿಮಗೆ ಟೀ ಕಾಫಿ ಬದಲಿಗೂ ಸಹ ನೀವು ಇದನ್ನು ಮಾಡಿ ಕುಡಿಬಹುದು. ಜೊತೆಗೆ ಈಗ ಆಫೀಸಿಗೆಲ್ಲ ಹೋಗಬೇಕಾದ್ರೆ ಬ್ರೆಡ್ ಜಾಮ್ ಏನೇನೋ ಸಿಕ್ಕಿದ್ದನ್ನು ತಿಂದು ಫಾಸ್ಟಾಗಿ ಹೋಗ್ತಾರೆ, ಅವರಿಗೆ ಅದು ಎಲ್ಲ ಸಿಗೋದಿಲ್ಲ ಬಾಡಿಗೆ. ಆದರೆ ಇದು ಒಂದು ಗ್ಲಾಸ್ ಕುಡಿದ್ರೆ ಒಂದು ಮೀಲ್ ಟೈಪು ಆಯಿತು, ಹೆಲ್ದಿಯೂ ಆಯಿತು, ಯಾವುದೇ ಪ್ರಿಸರ್ವೇಟಿವ್ ಇಲ್ಲ ಇದರಲ್ಲಿ, ಯಾವುದ್ರಲ್ಲೂ ನಾವು ಸಕ್ಕರೆ ಯಾವುದನ್ನು ಬಳಸಿಲ್ಲ, ನಾವು ಯಾವುದೇ ಸ್ವೀಟ್ನರ್ ಇದರಲ್ಲಿ ಇಲ್ಲ. ನಿಮಗೆ ಬೇಕು ನೀವು ಹಾಕ್ಕೊಳ್ಬೋದು. ಹಾಗೆ ಈ ಮೂರು ವೆರೈಟಿಯನ್ನು ಈಗ ಸದ್ಯಕ್ಕೆ ಮಾಡ್ತಾ ಇದ್ದೇನೆ.
ಮೇಡಮ್, ಸಾಧಾರಣ ನಮಗೊಂದು ಈಗ ಒಂದಷ್ಟು ಅವೇರ್ನೆಸ್ ಬರ್ತಾ ಇರೋದನ್ನು ಪ್ಯಾಕ್ ಇರುವಂತಹ ಪ್ಯಾಕ್ಡ್ ಯಾವುದೇ ಪ್ರಾಡಕ್ಟ್ಗಳು ಪ್ರಿಸರ್ವೇಟಿವ್ ಹಾಕೇ ಹಾಕ್ತಾರೆ.
ಹ್ಞೂ ಹೌದು.
ಸೊ ಅದು ಒಳ್ಳೇದಲ್ವೇ ಅಲ್ಲ ಅಂತ.
ಹ್ಞೂ
ಸೊ ಇದು ಕೂಡ ಪ್ಯಾಕ್ಡ್ ಆಗಿರುತ್ತೆ. ಇದು ಎಷ್ಟು ಸಮಯದವರೆಗೆ ನಾವು ಬಳಸ್ಬೋದು? ಸೊ ಅಷ್ಟು ಸಮಯ ಬರುವ ಹಾಗೆ ಇದು ಹೇಗೆ ಉಳ್ಕೊಳ್ಳುತ್ತೆ preservatives ಹಾಕದೆ?
ಹಾಂ, ಆ್ಯಕ್ಚುಲಿ ನೀವು ಹೇಳಿದ್ದು ಕರೆಕ್ಟ್ ಆಯಿತು. ಯಾಕೆಂದರೆ ನೋಡಿ, ಇದು ಪ್ಯಾಕ್ಡ್ ಹೇಳ್ತೀರಲ್ಲ, ಮೊದಲಿನ ಕಾಲದಲ್ಲೇ ನೀವು ಮೊದಲಿನ ಕಾಲದಲ್ಲೇ ತಗೊಳ್ಳಿ, ಅಜ್ಜಿಯವರು ಇದನ್ನು ಮಗು ಹುಟ್ಟಿದ ತಕ್ಷಣವೇ ಮಳೆಗಾಲದಲ್ಲಿ ಬೇಕು ಅಂತ ಮಾಡಿಡ್ತಾ ಇದ್ರು, ಅವರು ಡಬ್ಬದಲ್ಲಿ ಹಾಕಿಡ್ತಾ ಇದ್ರು. ಇವನ್ ಇದನ್ನೂ ಅಷ್ಟೇ, ನೀವು ಈಗ ಒಮ್ಮೆ ಪ್ಯಾಕ್ ಒಡೆದ ನಂತರ ನೀವು ಅದನ್ನು ಏರ್ಟೈಟ್ ಡಬ್ಬದಲ್ಲೇ ಹಾಕಿಡಬೇಕು. ಮಾಯಿಶ್ಚರ್ ಎಲ್ಲ ಹೋದರೆ, ಯಾಕಂದರೆ ಇದು ನ್ಯಾಚುರಲ್ ಅಲ್ವಾ, ಅಂದರೆ ಯಾವುದು ಪ್ರಿಸರ್ವೇಟಿವ್ ಹಾಕದ್ದು ಅದು ಹಾಗೆ ಒಳ್ಳೆ ಉಳಿತದೆ ಅಂತೇಳಿ ನಾನು ಹೇಳೋದಿಲ್ಲ ಮಾಯಿಶ್ಚರಿಗೆ. ಅದಕ್ಕೆ ಇದನ್ನು ಪ್ಯಾಕೆಟ್ ಒಮ್ಮೆ ನೀವು ಒಡೆದ್ರೆ ಅದನ್ನು ಏರ್ಟೈಟ್ ನೀವು ಕಂಟೈನರಲ್ಲಿ ಹಾಕಿಡಬೇಕು. ಇದು ಆ್ಯಕ್ಚುಲಿ ಒಂದು ವರ್ಷ ತನಕನೂ ಏನಾಗೋದಿಲ್ಲ Manni. ಅದು ಎಲ್ರಿಗೂ ಗೊತ್ತಿದೆ, ಹಿರಿಯರವರು ಅದೇ ಅದೇ ಥರ ಮಾಡ್ತಿದ್ರು. ಮಗ್ ಮಗುವಿಗೆ ಕೊಡ್ತಿದ್ದದ್ದು ಯಾವಾಗ? ಐದು ತಿಂಗಳ ನಂತರ. ಆದರೆ ಮಾಡ್ತಿದ್ದದ್ದು ನಾಲ್ಕು ತಿಂಗಳು ಮೊದಲೇ ಮಾಡಿ ಇಡ್ತಾ ಇದ್ರು. ಹಾಗೆ ಇದಕ್ಕೆ ಪ್ರಿಸರ್ವೇಟಿವ್ ಇದೆಲ್ಲ ಅಗತ್ಯನೇ ಇಲ್ಲ.
ಸೊ ಹಾ ಅದೇ ಪ್ರೋಸೆಸ್ಸನ್ನು ನೀವೊಂದು ಜನರಿಗೆ ಸುಲಭ ಆಗುವ ರೀತಿ ಒಂದು ಪ್ಯಾಕೆಟಲ್ಲಿ ಹಾಕಿ ಕೊಡ್ತಾ ಇದ್ದೀರಿ ಅಷ್ಟೇ.
ಹೌದು ಅಷ್ಟೇ, ಹೌದು. ಅಂದರೆ ನನಗೆ ಸೇಲಿಗೆಲ್ಲ ಯೂಸ್ ಆಗ, ನಾನು ಡಬ್ಬ ಎಲ್ಲ ಕೊಟ್ಟರೆ ಅದು ತುಂಬ ಆಗ್ತದೆ ನನಗೆ ಪಾರ್ಸೆಲಿಗೆ.
ಹಾ ಹಾ ಹಾ
ಆದ ಕಾರಣ ನಾನು ಇನ್ನು ಫ್ಯೂಚರಲ್ಲಿ ನಾನು ಪ್ಯಾಕೇಜಿಂಗಲ್ಲೂ ನಾನು ಚೇಂಜ್ ನಾನು ನೋಡ್ತಾ ಇದ್ದೇನೆ.
ಮೇಡಮ್,
ಆದರೆ ಇಷ್ಟರ ತನಕ ಇದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ ನಮ್ಮ ಕಸ್ಟಮರ್ಸ್ ಎಲ್ಲ.
ಇದು ಮಗು ಹುಟ್ಟಿದ ಐದು ತಿಂಗಳ ನಂತರ ಕೊಡುವಂತಹ Manni. ಸೊ ಇದು ಆರು ತಿಂಗಳ ನಂತರ, ಸೊ ಇದು ಒಂದು ವರ್ಷದ ನಂತರ. ಸೊ ಮೂರು ರೀತಿಯಾದಂತಹ ಒಂದು ಆಹಾರ ವಸ್ತುವನ್ನ ಮಗುವಿಗೋಸ್ಕರ ಇವರು ಮಾಡಿದ್ದಾರೆ. ಅದು ಕೂಡ ಸಾಂಪ್ರದಾಯಿಕ ಶೈಲಿಯ ಒಂದು ತಿನಿಸಿದು.
ಹೌದು
ನಮ್ಮ ಅಜ್ಜಿ ಅಥವಾ ಅಮ್ಮ ಇದನ್ನ ಮಾಡ್ತಾ ಇದ್ರು, ಬಟ್ ಈಗ ಅದನ್ನ ತಯಾರಿಸುವವರಿಲ್ಲ, ತಯಾರಿಸಿ ಅದನ್ನು ಒಣಗಿಸುವವರಿಲ್ಲ, ಒಣಗಿಸ್ಲಿಕ್ಕೆ ಜಾಗ ಇಲ್ಲ, ಫ್ಲ್ಯಾಟಲ್ಲಿದ್ದೀವಿ, ನಗರದಲ್ಲಿದ್ದೀವಿ.
ಹೌದು
ಸೊ ಆ ಹೊತ್ತಲ್ಲಿ ನಮ್ಮ ಮುಂದೆ ಕಾಣ್ತಾ ಇರೋದು ಅಮಾಮ್ ಅಂತ. ಸೊ ಕೊಂಕಣಿಯಲ್ಲಿ ನಾವು ಅಮ್ ಅಂತ ಹೇಳ್ಕೊಂಡು ಅಮ್ ಕರಿ ಅಮ್ಮಮ್ ಕರಿ ಅಂತ ಹೇಳ್ಕೊಂಡು ನಾವು ಮಗುವಿನ ಬಾಯಿಗಿಡ್ತೀವಿ.
ಆಮ.
ಅದೇ ಹೆಸರನ್ನು ಮುದ್ದಾಗಿ ಈ ಪ್ರಾಡಕ್ಟ್ಗೆ ಇಟ್ಟಿದ್ದಾರೆ. ಸೊ ಈ ಪ್ರಾಡಕ್ಟಿನ ಲಾಭವನ್ನ ನೀವೆಲ್ಲರೂ ಪಡ್ಕೋಬಹುದು. ಈಗ ಸದ್ಯಕ್ಕೆ ಕೆಲವೇ ಕೆಲವು ಅಂಗಡಿಗಳಲ್ಲಿದೆ ಅಥವಾ ವಾಟ್ಸಪ್ನ ಮೂಲಕ. ಇವರಂದ್ರೆ ದೊಡ್ಡ ಮಟ್ಟದ ಮಾರ್ಕೆಟಿಂಗ್ ಅನ್ನು ಈಗ ಶುರು ಮಾಡಿಲ್ಲ, ಈಗಷ್ಟೇ ಒಂದಷ್ಟು ಮಾಡಿದ್ದಾರೆ. ಸೊ ಮೌತ್ ಪಬ್ಲಿಸಿಟಿಯ ಮೂಲಕನೇ ಹೋಗ್ತಾ ಇದೆ. ನಿಮಗೂ ಕೂಡ ಇವರ ವಾಟ್ಸಪ್ ನಂಬರ್ ಕೊಡ್ತೇನೆ. ಸೊ ಆ ನಂಬರಿಗೆ ನೀವು ಟೆಕ್ಸ್ಟ್ ಮಾಡೋದ್ರ ಮೂಲಕ ಅಥವಾ ಕಾಲ್ ಮಾಡೋದ್ರ ಮೂಲಕ ಈ ಪ್ರಾಡಕ್ಟ್ಗಳ ಬಗ್ಗೆ ತಿಳ್ಕೊಂಡು ನೀವು ತರಿಸ್ಕೋಬಹುದು.
ಮತ್ತೆ ಇದನ್ನ ನೀವು ಹೊರಗಡೆ ಎಲ್ಲ, ನಾವು ಆ್ಯಕ್ಚುಲಿ ನಾವು ಹೊರಗಡೆ ಇದನ್ನ ಒಣಗಿಸ್ತಾ ಇಲ್ಲ ಬಿಸಿಲಿಗೆ. ನಮ್ಮದು ಸ್ಟೀಲ್ ಡ್ರೈಯರ್ ಇದೆ. ನಾವು ಹೈಜೀನಿಗೆ ಸಹ ಅಷ್ಟೇ ನಾವು ಮಹತ್ವವನ್ನು ಕೊಟ್ಟಿದ್ದೇವೆ.
ಹಾ, ಆದ್ರೆ ಹೊರಗಡೆ ಧೂಳು, ಹಾ ಹಾ
ಹೌದು, ಅದೆಲ್ಲ ಆಗಬಾರ್ದು ಹೇಳಿ ನಾವು ಡ್ರೈಯರನ್ನು ನಾವು ಮಾಡಿದ್ದೇವೆ ನೋಡಿ ಈ ಥರ.
ಹೊರಗಡೆ ಎಲ್ಲ ಇದ್ರೆ ಒಂದಷ್ಟು ಧೂಳು ಬರುತ್ತೆ, ಅದು ಇದೆಲ್ಲ ಅಲ್ವಾ?
ಇಲ್ಲ, ಹೌದು, ಹೊರಗಡೆ ಎಲ್ಲ ಹಾಕ್ತಾ ಇಲ್ಲ ನಾವು, ಎಲ್ಲ ಇಲ್ಲೇ ಮಾಡ್ತಾ ನೋಡಿ.
ಹಾ ಹಾ
ಇದು ಪೌಡರ್ ಫಾರ್ಮಲ್ಲೂ ಇದೆ.
ಹಾ
ಅಂದ್ರೆ ಕೆಲವರಿಗೆ ಬಿಲ್ಲೆ, ಇದು ಬೂಂದಿ ಲಾಡು ಮತ್ತೆ ಕಟ್ಟಿದ ಲಾಡು ಇರ್ತದಲ್ಲ, ಸೇಮ್ ಹಾಗೆ ಕೆಲವರಿಗೆ ಪೌಡರ್ ಬೇಕಾಗ್ತದೆ, ಅದು ಒಂದು ಸ್ಪೂನು ಎರಡು ಸ್ಪೂನ್ ಆ ರೀತಿ ಹಾಕ್ಬೋದು.
ಹಾ ಹಾ ಹಾ
ಇದು ಬಿಲ್ಲೆ ಅಂದ್ರೆ ಮೊದಲಿನ ಕಾಲದಲ್ಲಿ ಬಿಲ್ಲೆ ಮಾಡಿ ಕೊಡ್ತಾ ಇದ್ರು.
ಹಾ
ಇದು ಅದೇ ತರ ನೋಡಿ, ಬೂದು ಬಾಳೆದ್ದು ಇಲ್ಲಿ ಇದೆ ನೋಡಿ.
ಓ, ಬೂದುಬಾಳೆ ಇದನ್ನು ನೀವು ಅಲ್ಲಿ ಪೌಡರ್ ಮಾಡಿ ಕೊಟ್ಟಿರೋದು ಅಷ್ಟೇ ಅಲ್ವಾ?
ಹೌದು, ಇಲ್ಲಿ ನೋಡಿ, ಇದು ಇಲ್ಲಿ ಇದರಲ್ಲೇ ಒಣಗಿಸುದು.
ಹಾ,
ಅದು ಕೂಡ ನಾವು ಹೊರಗಡೆ ಯಾವುದನ್ನ ನಾವು ನಮ್ಮಲ್ಲೇ ಬೆಳೆದಿರುವಂಥದ್ದು, ಆರ್ಗ್ಯಾನಿಕ್ಲಿ ನಾವು ಬೆಳೆಸ್ತಾ ಇದ್ದೇವೆ.
ಈ ಬೂದು ಬಾಳೆ ಕೂಡ ನಿಮ್ಮಲ್ಲೇ ಬೆಳೆದಿರುವಂತದ? ಹಾ, ನೀವೊಂದು ಪೂರ್ತಿ ಸಾವಯವನೇ ಅಲ್ವಾ? ಎಲ್ಲೂ ಕೂಡ ನೀವು ಇದೇ ಮಾಡಲ್ಲ.
ಹೌದು, ಇಲ್ಲ. ಮತ್ತೆ ಈ ಮಣ್ಣಿಗೂ ಸಹ ಅಷ್ಟೇ, ಗೋಧಿಯನ್ನ ನಾವು ಜವೆ ಗೋಧಿಯನ್ನ ಯೂಸ್ ಮಾಡ್ತಾ ಇದ್ದೇವೆ.
ಹಾ,
ನಾವು ಈ ಗೋಧಿಯನ್ನ ಅಲ್ಲ, ಜವೆ ಗೋಧಿಯನ್ನ ಯೂಸ್ ಮಾಡ್ತಾ ಇದ್ದೇವೆ.
ನಿಜಕ್ಕೂ ಒಂದು ಆತ್ಮನಿರ್ಭರ ಅಂದ್ರೆ ಇದೆ ಅಂತ ಅನ್ಸುತ್ತೆ. ಸೊ ವೈಯಕ್ತಿಕ ಕಾರಣಕ್ಕೆ ಈ ಒಂದು ಪರಿಸರಕ್ಕೆ ಬಂದವರು ಈಗ ಒಂದು ಸಣ್ಣ ಒಂದು ಉದ್ಯಮವನ್ನ ಇದು ಮಾಡಿ, ಅದು ಕೂಡ ಉದ್ಯಮ.
ಹೌದು
ಸೊ ಜನರಿಗೆ ಬೇಕಾದ, ಪರಿಸರಕ್ಕೆ ಬೇಕಾದ, ನಮ್ಮ ಆರೋಗ್ಯಕ್ಕೆ ಬೇಕಾದ ಉತ್ಪನ್ನಗಳನ್ನ ತಯಾರಿಸ್ತಾ ಇದ್ದೀರಿ.
ಹೌದು,
ಈ ಒಂದು ಸಾಹಸಕ್ಕೆ, ಈ ಒಂದು ಗೋಪ್ರೀತಿಗೆ, ಈ ಒಂದು ಉತ್ಪನ್ನಗಳನ್ನ ತಯಾರಿಸುವ ಒಂದಷ್ಟು ಅನ್ವೇಷಣೆಗೆ ದಂಪತಿಗಳಿಗೆ ನಿಜಕ್ಕೂ ಕೂಡ ನಾವು ಒಂದು ಗ್ರೇಟ್ ಅಂತ ಹೇಳಲೇಬೇಕು, ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಿಜಕ್ಕೂ ನೀವು ಪ್ರತಿಯೊಬ್ಬರಿಗೂ ಪ್ರೇರಣೆ ಮೇಡಮ್. ಸೊ ನಾವು ಏನು ಅಂತ ಹೇಳ್ತೀವಿ, ನಮ್ಗೆ ಈಗ ಆದರ್ಶ ಅಂತ ಗೋವುಗಳನ್ನ ಸಾಕಬೇಕು ಅಥವಾ ಒಂದಷ್ಟು ಜಾಗ ತಕೋಬೇಕು, ಗೋವುಗಳನ್ನ ಸಾಕಬೇಕು, ಗದ್ದೆ ಮಾಡಬೇಕು, ಮಾಡಿದವರು ಬಹಳ ಕಮ್ಮಿ. ಸೊ ನಾವೊಂದು ವೀಕೆಂಡ್ ಅಲ್ಲಿ ಇಂಥ ಒಂದು ಏನೋ ಒಂದು ಅನುಭವವನ್ನು ಪಡ್ಕೊಳ್ಳಿಕ್ಕೆ ಹೋಗಿ ಬರ್ತೇವೆ ಬಿಟ್ರೆ ನಾವೇ ಸ್ವಂತ ಮಾಡೋದು ಕಮ್ಮಿ, ಮಾಡಿದವರು ಯಶಸ್ವಿ ಆಗೋದು ಕಮ್ಮಿ. ಆದ್ರೆ ನೀವು ಅದನ್ನ ಮಾಡಿದ್ರಿ, ಸಸ್ಟೈನೇಬಿಲಿಟಿಗೋಸ್ಕರ ಸಣ್ಣ ಮಟ್ಟದ ಒಂದು ಉದ್ಯಮವನ್ನು ಶುರು ಮಾಡಿದಿರಿ. ಸೊ ಈಗಾಗಲೇ ಅದು ಮೌತ್ ಪಬ್ಲಿಸಿಟಿ, ದೊಡ್ಡ ಮಟ್ಟದ ಪ್ರಚಾರವನ್ನು ನೀವು ಕೊಡದೇ ಇದ್ರು ಮೌತ್ ಪಬ್ಲಿಸಿಟಿಯ ಮೂಲಕ ಒಂದಷ್ಟು ಪ್ರಚಾರ ಆಗ್ತಾ ಇದೆ. ಸೊ ಇದು ಮುಂದೆ ಕೂಡ ಒಂದು ಉದ್ಯಮ ಆಗಲಿ, ಒಂದಷ್ಟು ಜನರಿಗೂ ಗೊತ್ತಾಗಿ ದೊಡ್ಡ ಮಟ್ಟದ ಒಂದು ಲಾಭ ಎಲ್ರಿಗೂ ಆಗಲಿ ಅಂತ ಹೇಳ್ತಾ,
ಎಲ್ಲದಕ್ಕೂ ನಮ್ಮ ಯಶಸ್ಸಾಗಲಿ, ನಾವು ಇಷ್ಟು ನಾವು ಎಫರ್ಟ್ ಹಾಕ್ತಾ ಇದ್ದೇವೆ, ಇವಕ್ಕೆಲ್ಲ ಮೂಲ ಕಾರಣ ಜನತೆ. ಈ ನಮ್ಮ ಉಡುಪಿಯ ಜನತೆ ಆಗಲಿ, ನಮ್ಮ ಈ ಉತ್ಪನ್ನಗಳನ್ನು ಖರೀದಿಸಿದವರಾಗಲಿ, ಅವರದೆಲ್ಲ ಪ್ರೋತ್ಸಾಹ ಇದು ನಾನು ಮುಖ್ಯ ಹೇಳ್ತೇನೆ. ಅವರ ಪ್ರೋತ್ಸಾಹ ಇಲ್ಲದಿದ್ದರೆ ನಮಗೆ ಇಂಥ ವೆರೈಟಿ ವೆರೈಟಿ ನಾವು ಪ್ರಾಡಕ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಇಷ್ಟು ಒಳ್ಳೆಯದಿದೆ ಅಂತೇಳಿ ಅವರ ಒಂದು ಆಶೀರ್ವಾದದಿಂದ ನಮಗೆ ಇನ್ನೂ ಹುರುಪು ಬರ್ತಾ ಇದೆ. ಇನ್ನು ನಾವು ಏನು ಹೆಚ್ಚಿಗೆ ಒಳ್ಳೆಯದನ್ನು ಮಾಡಿಕೊಡಬೇಕು ಅವ ಅದರ ಬಗ್ಗೆ ನಮಗೆ ಚಿಂತೆ ಬರ್ತದೆ. ಇವಕ್ಕೆಲ್ಲ ಮೂಲ ಕಾರಣ ನಮ್ಮ ಗ್ರಾಹಕರಾಗಲಿ, ನಮ್ಮ ಆತ್ಮೀಯರಾಗಲಿ, ನಮ್ಮ ಸಂಬಂಧಿಕರಾಗಲಿ, ಇವರೆಲ್ಲರ ಪ್ರೀತಿ ಮತ್ತು ಆಶೀರ್ವಾದ ಅಂತೇಳಿ ನಾನು ಹೇಳ್ತೇನೆ.
ನಿಮ್ಮಿಬ್ಬರ ಈ ಒಂದು ಹಾದಿ ಪ್ರತಿಯೊಬ್ಬರಿಗೂ ಪ್ರೇರಣೆ. ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದ.